ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಇವತ್ತು ಬೆಳಗ್ಗೆ ಎದ್ದ ಮೇಲೆ ಕಾಫಿ ಟೀ ಎಲ್ಲ ಮುಗಿಸಿ ತಿಂಡಿ ತಿಂದೆ. ಇವತ್ತು ನಮ್ಮನೆ ಏನಪ್ಪ ಮಾಡಿದ್ರು ತಿಂಡಿ ಅಮ್ಮ ಅಂದರೆ ರವಾ ದೋಸೆ ಮತ್ತು ಚಟ್ನಿ. ಸೊ ಇವತ್ತು ಬೆಳಗ್ಗೆಯಿಂದ ನಾನು ಏನೂ ಕ್ಯಾಪ್ಚರ್ ಮಾಡಿಲ್ಲ. ಇವತ್ತು ಕಾಫಿ ಟೀ ಎಲ್ಲ ಮುಗಿಸಿ, ಇವನ್ ಗ್ರೀನ್ ಟೀ ಸಹ ಮುಗಿಸಿ ಬ್ರೇಕ್ಫಾಸ್ಟ್ ಮಾಡಾಯಿತು. ಬ್ರೇಕ್ಫಾಸ್ಟ್ಗೆ ಏನಪ್ಪ ಅಂದರೆ ಇವತ್ತು ದೋಸೆ ಮಾಡಿದರು ಅಮ್ಮ, ದೋಸೆ ಮತ್ತು ಚಟ್ನಿ. ಸೊ ಎಲ್ಲ ಮುಗಿಸಿ ಈಗ ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಇವತ್ತೊಂದು ಮದುವೆ ಅಟೆಂಡ್ ಮಾಡಬೇಕು. ನನಗೆ ಯಾರು ಏನು ಎತ್ತ ಅಂತ ಗೊತ್ತಿಲ್ಲ, ಆದರೂ ಸಹ ಆ ಮದುವೆ ಅಟೆಂಡ್ ಮಾಡ್ತಾ ಇದ್ದೀನಿ. ಹಾಗಾಗಿ ಬೆಳಗ್ಗೆ ಮದುವೆಗೆ ಹೋಗೋಣ ಅಂತ ಸುಮ್ಮನಾದೆ. ಬೆಳಗ್ಗೆ ಎದ್ದಾಗ್ಲೂ ಯಾವ ಬಟ್ಟೆ ಹಾಕ್ಕೊಳ್ಳೋದು, because ಇದು ಪ್ರೀ ಪ್ಲ್ಯಾನ್ಡ್ ಇಲ್ಲ, ಮದುವೆ ಇದೆ ಅಂತ ಗೊತ್ತಿಲ್ಲ, ನಾನೇನು ತೊಗೊಂಡು ಬಂದಿಲ್ಲ ಮೇಯ್ನಾಗಿ. ಹಾಗಾಗಿ ಇಲ್ಲಿರೋದೇ ಏನಾದರೂ ಮ್ಯಾನೇಜ್ ಮಾಡಬೇಕು. ಡ್ರೆಸ್ ಹಾಕ್ಕೊಳ್ಳೋಣ ಅಂತ ನೋಡಿದೆ, ಕುರ್ತಾ ಒಂದು, ನಮ್ಮಮ್ಮ ಅದು ಬೇಡ ಅಂದರು. ಆಮೇಲೆ ಪ್ಯಾಂಟು ಶರ್ಟ್ ಹಾಕ್ಕೊಳ್ಳೋಣ ಅಂತ, ಪ್ಯಾಂಟು ಮತ್ತು ಟೀ ಶರ್ಟ್ ಹಾಕ್ಕೊಳ್ಳೋಣ ಅಂತ ತಗೊಂಡು ಇಟ್ಕೊಂಡೆ. ಯಾವುದು ಅಂದರೆ ಇದು. ಸೊ ಇದು ಸಹ ನನಗೆ ಯಾಕೋ ಲೈಕ್ ಮದುವೆಗೆ ಅಲ್ಲ, ಎಲ್ಲರೂ ಸಿಲ್ಕ್ ಸ್ಯಾರಿ ಹಾಕ್ಕೊಂಡು ಜ್ಯುವೆಲ್ಸ್ ಹಾಕ್ಕೊಂಡು ಮಿಂಚ್ಕೊಂಡು ಬಂದಿರ್ತಾರೆ. ಇಷ್ಟು ಸಿಂಪಲಾಗಿ ಲೈಕ್ ಹೇಗೆ ಹೋಗೋದು ಅದು ನಮ್ಮೂರಲ್ಲಿ ಅಂತ ಅಂದ್ಕೊಂಡು ಫೈನಲಾಗಿ ಈ ಸಿಲ್ಕ್ ಸ್ಯಾರಿ ಉಟ್ಟಿದ್ದೀನಿ. ಇದು ಕ್ವೈಟ್ ಓಲ್ಡ್ ಸ್ಯಾರಿ. ಇದು ಬಂದು ಕ್ವೈಟ್ ಓಲ್ಡ್ ಅನ್ನೋದಕ್ಕಿಂತ ಇದು ನನ್ನ Husband ತಗೊಟ್ಟಿದ್ದ ಸೀರೆ ನನಗೆ, ಸಿಲ್ಕ್ ಸ್ಯಾರಿ ಅಂತ ಫಸ್ಟ್ ಟೈಮ್. ಯಾವಾಗಪ್ಪ ಅಂದರೆ ಅವನ ಫ್ರೆಂಡು ಯಾವುದೋ ಒಂದು ಮದುವೆ ಇತ್ತು. ಸೊ ಆವಾಗ ನನಗೆ ಈ ಸ್ಯಾರಿ ಅವ್ನು ತಕ್ಕೊಟ್ಟಿದ್ದ. Twelve years back, thirteen years back ಅಂದ್ಕೊಳ್ಳಿ. ಸೊ ನಾನು ನಿಮಗೆ ಫೋಟೋ ಹಾಕ್ತೀನಿ ಈ ಸ್ಯಾರಿ ಉಟ್ಕೊಂಡಿದ್ದು. ಅವಾಗ ಇನ್ನೂ ನಾನು ಕೆಲಸ ಮಾಡ್ತಾಯಿದ್ದೆ, ಮೀನ್ಸ್ ನಾನು ಅವಾಗ ಐಗೇಟಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಸ್ಯಾರೀಸ್ ಎಲ್ಲ ಉಟ್ಕೊಂಡು ನಾವೆಲ್ಲೂ ಹೋಗ್ತಾ ಇರಲಿಲ್ಲ. ಈವನ್ ನಮಗೆ ಅಂತ ಸ್ಯಾರೀಸ್ ಸಹ ತಗೋತಾ ಇರಲಿಲ್ಲ. ಇತ್ತು, ಸ್ವಲ್ಪನೇ ಇತ್ತು, ಅದು ಇಲ್ಲಿತ್ತು ಚನ್ನರಾಯಪಟ್ಟಣದಲ್ಲಿ. ಮದುವೆ ಇದ್ದಿದ್ದು ಬ್ಯಾಂಗ್ಳೂರಲ್ಲಿ, ಹಾಗಾಗಿ ನನಗೆ ಸಡನ್ನಾಗಿ ಸ್ಯಾರಿ ಬೇಕಿತ್ತು ಹೋಗೋಕ್ಕೆ. ಆವಾಗ ಈ ಸ್ಯಾರಿ ತಕ್ಕೊಟ್ಟಿದ್ದ ನನ್ನ Husband. ಸೊ ನಾನು ಅವನು ಹೋಗಿ ತಗೊಂಡಿದ್ದ ಸ್ಯಾರಿ ಇದು. ನಾನು ಅವನು ಹೋಗಿದ್ವು ಅಥವಾ ಹೆಂಗೆ ಅಂತ ಅದನ್ನು ನೆನಪಿಲ್ಲ ಗೈಸ್, ಬಟ್ ನನ್ನ Husband ಅಂತೂ ಕೊ ತಕ್ಕೊಟ್ಟಿದ್ದು ಈ ಸೀರೆನ. ಸೊ ಇವತ್ತಿನ ದಿನ ಉಟ್ಕೊಂಡಿದ್ದೀನಿ. ವೆರಿ ಸಿಂಪಲ್ ಸ್ಯಾರಿ, ತುಂಬ ಲಾಂಗ್ ಬ್ಯಾಕ್ ಸ್ಯಾರಿ. ಹಾಗೆ ಹೋಗೋದಕ್ಕೆ ಯಾವ್ದಾದ್ರು ಒಂದು ಸಿಲ್ಕ್ ಸ್ಯಾರಿ ಸುತ್ತಾಕೊಂಡು ಹೋಗೋಣ ಅಂದ್ಬಿಟ್ಟು ಈ ಸೀರೆ ಉಟ್ಕೊಂಡಿದ್ದೀನಿ. ಈಗ ಜ್ಯುವೆಲ್ಸ್ ವೇರ್ ಮಾಡಬೇಕು, ಏನು ಜ್ಯುವೆಲ್ಸ್ ವೇರ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಬನ್ನಿ ನೋಡೋಣ.
ನೀನು ಹೋಗೋತ್ತಿಗೆ ಊಟ ಇರೋದಿಲ್ಲ.
ನೀನು ಹೋಗೋ ಹೊತ್ತಿಗೆ.
ಸೊ ಈ ಜ್ಯುವೆಲ್ರಿ ಕಾಣ್ತಾ ಇದೆಯಲ್ಲ, ಇದನ್ನು ಹಾಕೊಳ್ಳೋಣ ಅಂತ ಇದ್ದೀನಿ. I mean earrings. ಇದು ತುಂಬ ಸಿಂಪಲ್ ಆಯ್ತಲ್ಲ, ಸೊ ಇಯರಿಂಗ್ಸ್ ಹಾಕೊಂಡು ಹೋಗೋಣ ಬನ್ನಿ, ತೋರಿಸ್ತೀನಿ ಬ್ಯಾಕ್ ಕ್ಯಾಮಲ್ಲಿ. ಇವತ್ತು ಈ ಓಲೆ ಹಾಕೋತಾ ಇದ್ದೀನಿ. ಈ ಇಯರಿಂಗ್ಸು ನನ್ನ ಮದುವೆ ಟೈಮಲ್ಲಿ ತೊಗೊಂಡಿದ್ದು, ಲಾಂಗ್ ಹಾರಕ್ಕೆ ಮ್ಯಾಚಿಂಗ್ ಅಂತ ಮಾಡಿಸ್ಕೊಂಡಿದ್ದು. ನಾನು ಇದನ್ನು ಹಾಕ್ಕೊಂಡೇ ಇಲ್ಲ ಗೈಸ್, ಮೇ ಬಿ ಇವತ್ತೇ ಫಸ್ಟ್ ಅನಿಸುತ್ತೆ ನಾನು ಹಾಕೋತಾ ಇರೋದು. ಇವನ್ ಮದುವೆ ಟೈಮಲ್ಲಿ ಸಹ ನಾನು ಹಾಕಿರಲಿಲ್ಲ, ಸುಮ್ಮನೆ ಇರಲಿ ಮ್ಯಾಚಿಂಗ್ ಅಂತ ಮಾಡಿಸ್ಕೊಂಡಿದ್ದು ಅಷ್ಟೇ. ಬನ್ನಿ ಇವತ್ತು ಇದನ್ನು ಹಾಕ್ಕೊಳ್ಳೋಣ. ಇಯರಿಂಗ್ಸ್ ಹಾಕ್ಕೊಂಡಾಯಿತು ಸಿಂಪಲ್ಲಾಗಿ. ಸೊ ಬನ್ನಿ ಇವಾಗ ಸರ ಯಾವ್ದು ಹಾಕ್ಕೋಬೇಕು ಅಂತ ನೋಡೋಣ. ಸರ ಬಂದು ಇದನ್ನು ಹಾಕ್ಕೋಬೇಕಂತ ಇದ್ದೀನಿ. ಇದು ಬಂದು ಆ್ಯಕ್ಚುಲಿ ಕೂರ್ಗಿ ಕೈಂಡ್ ಆಫ್ ಸರ, ಮುತ್ತಿನ ಸರ. ಬನ್ನಿ ಇದನ್ನು ಹಾಕೋತೀನಿ ಈಗ. ಇದು ನಂದಲ್ಲ, ನಮ್ಮ ಅಕ್ಕದು. ಸೊ will wear ನಾ ಸರ ನೋಡಿ ಈ ರೀತಿ ಇದೆ. ಇದಕ್ಕೇನೋ ಸರ ಅಂತಾರೆ ಗೈಸ್, ಮರ್ತೋಗಿದ್ದೀನಿ. ಬಟ್ ಇದು ಕೂರ್ಗಿ ಸ್ಟೈಲ್ ಸರ. ಈ ಸರ ನೆಕ್ಲೆಸ್ ಬೇಕಾ? ನೆಕ್ಲೆಸ್ ಏನು ಬೇಡ ಅಲ್ಲಮ್ಮ, ಸಾಕು ಅನ್ಸತ್ತೆ, ಯಾರು ಅಂತಾನೆ ಗೊತ್ತಿಲ್ಲ. ಬನ್ನಿ ಈಗ ನೆಕ್ಲೆಸ್ ಹಾಕೊಳ್ಳೋಣ. ಸೊ ಈ ನೆಕ್ಲೆಸ್ ಹಾಕೋಬೇಕು ಅಂತ ಇದ್ದೀನಿ. ಇದು ಬಂದು ನಂದೇ ನೆಕ್ಲೆಸ್ಸು, ಚೆನ್ನಾಗಿದೆ ಅಲ್ಲ, ಸಿಂಪಲಾಗಿ ಕ್ಯೂಟಾಗಿ. ಬನ್ನಿ ಹಾಕೊಳ್ಳೋಣ, ಟೈಮ್ ಆಯಿತು ಗಾಯ್ಸ್. ಸೊ ಈ ರೀತಿ ಕಾಣ್ತಾ ಇದೆ, ನೆಕ್ಲೆಸು ಸಹ ಹಾಕ್ಕೊಂಡೆ. ಬನ್ನಿ ಈಗ ವಾಚ್ ಕಟ್ಕೊಳ್ಳೋಣ, ರಿಂಗ್ ಹಾಕೊಳ್ಳೋಣ. ರಿಂಗ್ ಸಹ ಹಾಕ್ಕೊಂಡಿದ್ದೀನಿ, ಈಗ ವಾಚ್ ಕಟ್ಕೊಳ್ಳೋಣ ಬನ್ನಿ.
ನನ್ ರಿಂಗು
ವಾಚ್ ಸಹ ಕಟ್ಕೊಂಡೆ. ಟೈಮ್ ನೋಡಿ ಗೈಸ್, ಹನ್ನೆರಡು ಐವತ್ತೇಳು. ಬನ್ನಿ ಬನ್ನಿ ಟೈಮ್ ಆಯಿತು, ಹೋಗೋಣ. ಈ ರೀತಿ ರೆಡಿ ಆಗಿದ್ದೀನಿ. ಸೊ ಒಂದು ಸ್ಟಿಕ್ಕರ್ ಇಟ್ಬಿಡೋಣ ಅಲ್ಲ, ಒಂದು ಏ ಚಿಂಟು ಒಂದು ಸ್ಟಿಕ್ಕರ್ ಇಟ್ಕೊಂಡ್ಬಿಡೋಣ.
ಗೊತ್ತಿಲ್ಲ.
ಸ್ಟಿಕ್ಕರ್ ಸಹ ಇಟ್ಕೊಂಡೆ, ಪುಟ್ಟ ಸ್ಟಿಕ್ಕರು. ಸೊ ಬನ್ನಿ ಇವಾಗ ಹೋಗೋಣ. ನಮ್ಮ ಚಿಂಟು ಈ ರೀತಿ ರೆಡಿ ಆಗಿದ್ದಾನೆ. ಚಿಂಟು ತೋರ್ಸು ನೀನು ಔಟ್ಫಿಟ್.
ಅದನ್ನೇ ತೋರ್ಸೋ ನೋಡ್ತಿದ್ದೀರಲ್ಲ.
ಸರಿ,
ಇನ್ನೇ ಬಟ್ಟೆ ನೋಡ್ದವಳು ಇನ್ನೇನು ನೋಡ್ತೀಯ?
ಕವರ್ ಕೊಡು, ತಂದಿರೋದು ಗಿಫ್ಟ್ ಕವರು.
ಅದೆಲ್ಲ ನನ್ಗೆ ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲ ಎಲ್ಲೈತೆ ಅಂತ.
ನೀನ್ ತಾನೇ ತಂದೋನು? ನೀನ್ ತಂದು ಎಲ್ಲಿ ಕೊಟ್ಟೆ ನನ್ನ ಕೈಲಿ?
ಅಮ್ಮಮ್ಮ ಅಮ್ಮಮ್ಮನ ಹತ್ರ ಐತೆ.
ಕೊಡು. ನೋಡಿ ಗೈಸ್, ಬರೀ ಹೀಗೆ ಆಡ್ತಾನೆ.
ಇಲ್ಲ
ಆ ಗಿಫ್ಟ್ ಕೊಡಕ್ಕೆ ಕವರ್ ತರ್ಸಿದ್ನಲ್ಲ, ಅದು ಕೊಡಪ್ಪ.
ಅಮ್ಮಮ್ಮ, ಅದೆಲ್ಲ ಗಿಫ್ಟ್ ಕವರ್
ಸೊ ಗೈಸ್ ಬನ್ನಿ ಹೋಗೋಣ, ಟೈಮ್ ಆಯಿತು. ಫೈನಲ್ ಆಗಿ ನನ್ನ ಲುಕ್ ಈ ರೀತಿ ಇದೆ. ಹೇಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ ಗಾಯ್ಸ್.
ತಗೋ ತಗೋ.
ಎಷ್ಟು ರೂಪಾಯಿ ಇದು?
ನನಗೇನು ಗೊತ್ತು?
ನೀನ್ ತಾನೇ ತಂದವನು,
ಎಷ್ಟು ರೂಪಾಯಿ?
ದುಡ್ಡು ಕೊಟ್ಟು ಕಳ್ಸಿದ್ನಲ್ಲೋ.
ಇಪ್ಪತ್ತು ಅಲ್ಲ, ಸಾರಿ, ಹತ್ತು ಎರಡು ರೂಪಾಯಿ.
ಸೊ ಈ ರೀತಿ ಇದೆ ಫೈನಲ್ ಔಟ್ಲುಕ್. ಹೇಗೆ ಕಾಣ್ತಾ ಇದ್ದೀನಿ? ಸಿಂಪಲ್ ಆಯ್ತಲ್ಲ ತುಂಬಾನೇ, ಇರಲಿ ಬಿಡಿ. ಹ್ಞೂ ಬನ್ನಿ ಹೋಗೋಣ, let's go. ಬಾ ಚಿಂಟು,
ನೀನು ಬಾ ಮೊದಲು. ಮುಚ್ಕೊಂಡು
ಮದುವೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಗಾಯ್ಸ್.
ಗೊತ್ತಿದ್ದು ಗೊತ್ತಿಲ್ದಿರೋ ಮದ್ವೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಬೆಳಕಿ
ಹಾ, ನಾನು ಹೊಸ್ದಾಗಿ ಬಂದಿದ್ದೀನಿ ಮನೆಗೆ, ನೀನು ಹುಟ್ಟಾಗ್ಲಿಂದ ಇಲ್ಲೇ ಇದ್ದೀಯಾ ಅಲ್ವಾ?
ನಲ್ವತ್ತು ವರ್ಷದಿಂದ ಅವನು. ಅಯ್ಯೋ ಬಿಡು.
ಅಲ್ವೇನ್ಲಾ? ಹಾ ಹೇಳ. ನಾನು ನನ್ನ ಮಗ ಮದುವೆ ಮುಗಿಸ್ಕೊಂಡು ಬಂದ್ವು, ಅವನಾಲೇ ಔಟ್ಫಿಟ್ ಚೇಂಜ್ ಮಾಡಿಬಿಟ್ಟಿದ್ದಾನೆ.
ಏನು
ಅಂತೀನಿ. ಜೀವನದಲ್ಲಿ ಯಾವತ್ತೂ ಅಂತ ಮದುವೆನೇ ಹೋಗಿಲ್ಲ ಕಣಮ್ಮ, ಅಷ್ಟು ಚೆನ್ನಾಗಿತ್ತು,
ಇಲ್ಲ ಗೈಸ್, ಮದುವೆ ಆಗೋಗಿತ್ತು, ರಿಸೆಪ್ಷನಿಗೆ ನಿಲ್ಸಿದ್ರು. ಹುಡುಗ ಹುಡುಗಿ ಊಟ ಮಾಡಿಕೊಂಡು ಬರ್ತಾ ಇದ್ರು.
ಸಾಕತ್ತಾಗಿತ್ತು.
ಸೊ ನಾವು ಊಟ ಮಾಡಿಕೊಂಡು ಮದುವೆಗೆ ಗಿಫ್ಟ್ ಕೊಟ್ಬಿಟ್ಟು ಬಂದ್ವು. ನಾನು ನನ್ನ ಮಗ ಒಂದು ಫೋಟೋ ತೆಗೆಸ್ಕೊಂಡು, ಅಲ್ಲಿ ಯಾರೋ ಬಂದಿದ್ರು, ಅವರು ನನ್ನ ಮಗಂಗೆ ಹೇಳ್ತಾ ಇದ್ರು, ನೀನು ತುಂಬ
ಕ್ಯೂಟಾಗಿದ್ದೀತಾ? ಹಂಗಂದ್ರೆ ಏನಪ್ಪ?
ಸುಮ್ಮನಿರಂದೆ.
ಹಾ ಹೇಳ್ತೀನಿ ಬಿಡು, ತುಂಬಾ ತುಂಬಾ ಲಕ್ಷಣವಾಗಿದ್ದೀಯಾ ನೀನು.
ಹಾಂ,
ಅಲ್ಲಿ ಒಬ್ರು ಬಂದಿದ್ರು.
ಹೇಳ
ಅಮ್ಮ ಕಾಲಿಗೆ ಬೀಳ್ತೀನಿ ಪ್ಲೀಸ್.
ನಾನು ಹೇಳ್ತೀನಿ, ನಾನು ನಾ ಒಳ್ಳೇದನ್ನೇ ಹೇಳ್ತೀನಿ.
ನಮ್ಮ ಅಮ್ಮ ಆದ್ರೆ ಪ್ಲೀಸ್, ಅಮ್ಮ ಪ್ಲೀಸ್, ಅಮ್ಮ ಹೇಳ್ಬೇಡ.
ಬಿಡು, ಹೇಳ್ಬೇಡ ಬಿಡು. ಅವ್ನಿಗಿಷ್ಟ ಇಲ್ಲ ಬಿಡೆ. ನನ್ ಕುಟ್ಟಿ ಹೇಳೈತಲ್ಲ, ಅವ್ನ ಕುಟ್ಟಿ ಅಲ್ಲಿ ಹೇಳ್ಬೇಡ ಬಿಡು ನೀನು.
ನಮ್ ಚಿಂಟು ತುಂಬಾ ಕ್ಯೂಟ್ ಇದ್ದಾನೆ, ಕ್ಯೂಟ್. ಅಮ್ಮ
ಅದ ಅದ್ರಲ್ಲಿ ಹಂಗೆಲ್ಲ ಹಂಗೆ ಮಾಡ್ತಾರಾ?
ಬಾಯ್ ಓಪನ್ ಮಾಡ್ಬೇಡ, ಟೇಪ್ ಹೊಡೆದ್ಬಿಡ್ತೀನಿ, ಅಲ್ಲೇ ಐತೆ.
ಹೊಡಿಲ್ಲ ಹೊಡಿಲ್ಲ.
ಆಯ್ತು ಬಿಡು. ಮದ್ವೆ ಮುಗೀತು ಗೈಸ್. ಮದ್ವೆ ಮನೆಯಿಂದ ಬಂದೆ ಮನೆಗೆ. ಉಫ್, ಬಿಸಿಲು, ತುಂಬ ಬಿಸಿಲು. ಸ್ವಲ್ಪ ಸ್ವಲ್ಪ ಊಟ ಮಾಡ್ಕೊಂಡು ಬಂದ್ವು.
ಮತ್ತಿನ್ನೇನೂ ಇಲ್ಲ, ಸ್ವಲ್ಪ ಸ್ಟಿಚಿಂಗ್ ಕೊಟ್ಟಿದ್ದೆ ಬಟ್ಟೆ, ಅದೊಂದು ಇಸ್ಕೊಂಬರ್ಬೇಕು. ನೀನು ಯಾಕೋ ಗೈಸ್, ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ನೀವೇ ಕಮೆಂಟ್ ಮಾಡಿ ಹೇಳಬೇಕು. ಹಾಗೆ ಈ ಸ್ಯಾರಿ ಹೇಗಿತ್ತು? ನನ್ನ husband first time silk sari ಅಂತ ತಕ್ಕೊಟ್ಟಿದ್ದ ಸ್ಯಾರಿ ಇದು. ಸೊ ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆಯೇ ಮೈ ಕ್ಯೂಟಿ ಪಾಯ್ ತುಂಬ ಲಕ್ಷಣವಾಗಿದ್ದಾನೆ ನನ್ನ ಮಗ
ಈ ಕಾರ್ ತಗೋ, ಸಖತ್ತಾಗೈತೆ.
ಅಂತ ಎಲ್ಲರೂ ಹೇಳ್ತಾರೆ.
Starting from seven point seventy three lakhs ಅಷ್ಟೇ.
ಅಲ್ಲಿ ಬಂದಿರೋರು ಸಹ ಹೇಳ್ತಾ ಇದ್ರು.
ಇಷ್ಟು ದೊಡ್ಡ ಕಾರು.
ನಮ್ಮ ಚಿಂಟು ನೋಡಿ ಗಾಯ್ಸ್, ಅಲ್ಲಿ ರೆಡ್ ಕಲರ್ ಟೀ ಶರ್ಟ್ ಹಾಕೊಂಡಿದ್ದಾನಲ್ಲ ಅವನು ಬರೀ ಆಟ ಆಟ ಆಟ. ಆ್ಯಕ್ಚುಲಿ ಈಗ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಕರೆಯೋಣ ಅಂತ ಬಂದೆ, ಅವನು ಬರಲ್ಲ ಅನ್ಸುತ್ತೆ. ಸೊ ನಾನೇ ಹೋಗಿ ಬರೋದು ಉತ್ತಮ. ಒಂದು ಸೆಮಿ ಸ್ಟಿಚ್ ಲೆಹೆಂಗಾ ತೊಗೊಂಡಿದ್ದೆ ಲಾಂಗ್ ಬ್ಯಾಕು. ಸೊ ಅದನ್ನು ನಮ್ಮ ಚನ್ನರಾಯಪಟ್ಟಣದಲ್ಲಿ ಹೊಲ್ಸೋಣ ಅಂತ ಕೊಟ್ಟಿದ್ದೆ. ಅದ್ರದ್ದು ಬ್ಲೌಸ್ ಅಂತೂ ನಾನು ಇದು ಎರಡನೇ ಸಲಿನೋ ಮೂರನೇ ಸಲಿನೋ ಆಲ್ಟ್ರೇಷನಿಗೆ ತೊಗೊಂಡು ಹೋಗ್ತಾ ಇರೋದು. ಏನು ಮಾಡಿದ್ದಾರೆ ಅಂದರೆ, ಒಂದು ಹ್ಯಾಂಡಿಂದು ಕರೆಕ್ಟಾಗಿ ಹೊಲ್ದಿದ್ದಾರೆ, ಇನ್ನೊಂದು ಹ್ಯಾಂಡಿಂದು ಉಲ್ಟಾ ಹೊಲ್ದಿದ್ದಾರೆ. ನಾನು ನೋಡೇ ಇರಲಿಲ್ಲ. ನೆನ್ನೆನೂ ಹೋಗಿದ್ದೆ, ನೆನ್ನೆ ಫಿಟ್ಟಿಂಗ್ ಸರಿಗಿರಲಿಲ್ಲ ಅಂತ. ಇವತ್ತು ಈಗ ಹೋಗ್ತಾ ಇದ್ದೀನಿ ಆ ಹ್ಯಾಂಡನ್ನ ಉಲ್ಟಾ ಮಾಡಿಸ್ಕೊಂಡು ಬರೋಕ್ಕೆ. ಸೊ ಅದಕ್ಕೋಸ್ಕರ ನಾನು ನಮ್ಮ ಚನ್ನರಾಯಪಟ್ಟಣದಲ್ಲಿ ಸ್ಟಿಚ್ ಮಾಡಿಸಲ್ಲ ಗಾಯ್ಸ್. ಉಫ್, ಸಾಕು ಸಾಕಾಗಿ ಹೋಗಿದೆ. ಈಗ ಹೋಗೋ ಮನಸ್ಸಿಲ್ಲ, ಬಟ್ ಆದರೂ ಹೋಗಲೇಬೇಕು. Because at least ನಾನು ಹೋಗೋ ಅಷ್ಟರಲ್ಲಿ ಇದನ್ನು ತಗೊಂಡೋದ್ರೆ ನಮ್ಮೂರಲ್ಲಿ ಅಂಕೋಲದಲ್ಲಿ ಯಾವ್ದಾದ್ರು ಫಂಕ್ಷನ್ಸಿಗೆ ನಾನು ಅದನ್ನು ಹಾಕೋಬೋದು. ಅಟ್ಲೀಸ್ಟ್ ಕೊಟ್ಟಿರೋ ದುಡ್ಡಿಗೆ ಒಂದೆರಡು ಮೂರು ಸಲನಾದರೂ ಹಾಕೋಬೋದು ಅಂತ ಅಂದ್ಕೊಂಡು ಹೊಲ್ಸಿದ್ದೀನಿ. ನೋಡೋಣ ಏನಾಗತ್ತೆ ಅಂತ. ಇವಾಗ ಆಲ್ಟ್ರೇಷನ್ಸಿಗೆ ಹೋಗ್ತಾ ಇದ್ದೀನಿ. ಕೊಟ್ಬಿಟ್ಟು ಬಂದೆ ಹೇಳಿಬಿಟ್ಟು, ಓ ಮೈ ಗಾಡ್ ಏನು ಹಿಂಗೆ ಮಾಡಿಬಿಟ್ಟಿದ್ದೀನಲ್ಲ ಅಂತ ಅವರೇ ಅನ್ಕೋತಾ ಇದ್ರು. ನಾಳೆ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನಾಳೆ ಹೋಗಬೇಕು ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ. ಏ ಚಿಂಟು, ಏ ಚಿಂಟು, ಏ ಚಿಂಟು, ನೋಡಿ ಗೈಸ್ ಬರ್ತಾನೆ ಇಲ್ಲ ನನ್ನ ಮಗ. ಚಿಂಟು, ಚಿಂಟು.
ನಮ್ಮ ಚಿಂಟು ಇಲ್ಲಿ ಹಿಂದಗಡೆ ವಿ ಸಿ ಸಿ ಫೀಲ್ಡಲ್ಲಿ ಆಡ್ತಾ ಇದ್ದಾನೆ. ಬನ್ನಿ ತೋರಿಸ್ತೀನಿ. ಎಲ್ಲೋದಾ ನೋಡಿ, ಅಲ್ಲಿ ಕಾಣಿಸ್ತಾ ಇದ್ದಾನೆ. ಏ ಚಿಂಟು ಬಾಯ್ಲಿ, ನಾ ಚಿಕ್ಕಿ ಮನೆಗೆ ಹೋಗ್ತಾ ಇದ್ದೀನಿ. ನಾ ಚಿಕ್ಕಿ ಮನೆಗೆ, ಶ್ರುತಿ ಚಿಕ್ಕಿ ಮನೆಗೆ, ಶ್ರುತಿ ಚಿಕ್ಕಿ ಮನೆಗೆ ಹೋಗಿ ಬರೋಣ ಬಾ ಸುಮ್ಮನೆ.
ಚಿಕ್ಕಿ ಮನೆಗ ನಾನ್ ಚಿಕ್ಕಿ ಮನೆಗ ನಾನಾ ಆಟ ಆಡ್ತೀನಿ.
ಹಾ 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 ಬಾ, ದಿನ ಆಡ್ತೀಯಲ್ಲ.
ಬಾಯ್ ಬಾಯ್.
ಅವನು ಬ್ಯಾಟ್ ತಗೊಂಡ್ ಬಂದಿದ್ದಾನಲ್ಲ, ಅದನ್ನ ವಾಪಸ್ ಇಸ್ಕೊಳಕ್ ಹೋಗ್ತಾ ಇದ್ದಾನೆ. ನಾನು ಹೊರಗಡೆ ಹೋಗ್ಬೇಕು, ನಾಳೆ ನಾಳೆ ಆಟ ಆಡಿ.
ಬಾಲ್ ಕೊಡ್ತೀನಿ ಅವ್ರು ಹೋದ್ರೆ ಅವ್ರ ಟೀಮಿಗೂ ಕರೆಕ್ಟ್ ಆಗುತ್ತೆ, ನಮ್ಮ ಟೀಮಿಗೂ ಕರೆಕ್ಟ್ ಆಗುತ್ತೆ. ಏ ಕಳ್ದಾಕ್ತವ್ರು ಬಾಲ್ ಕೊಡ್ಬೇಕು, ಮೊದ್ಲೇ ಹೇಳ್ತಾ ಇದ್ದೀನಿ.
ಹಾ ಆಯ್ತಾಯ್ತು ಬಾ.
ಹಾ ಮ್ಯಾಚ್ ಬಿಟ್ಟು ಬಂದಲ್ಲಮ್ಮ.
ಚಿಕ್ಕಿ ಮನೆಗೆ ಹೋಗೋಣ. ನಾನು ಬಂದಾಗ್ಲಿಂದ ಯಾವತ್ತಾದ್ರೂ ಹೋಗಿದ್ದೀನಾ? ಅಲ್ಲೇ ಬಾ, ಅಲ್ಲಿ ಗೋಬಿ ಕೊಡಿಸ್ತೀನಿ, ತಿನ್ಕೊಂಡ್ ಬರೋಣ. ಓಕೆ, ಹೋಗು, ಮುಖ ತೊಳ್ಕೊ ಹೋಗು. ನಮ್ಮ ಚಿಂಟುನ ಕರ್ಕೊಂಡು ಬಂದೆ. ಸೊ ಈಗ ನಾನು ನನ್ನ ತಂಗಿ ಮನೆಗೆ ಹೋಗ್ತಾ ಇದ್ದೀನಿ. ಕಸಿನ್ ಮನೆ ಇದೆ ಇಲ್ಲಿ. ಸೊ ಅವ್ರ ಮನೆಗೊಂದು ವಿಸಿಟ್ ಹಾಕ್ಬಿಟ್ಟು ಗೋಬಿ ತಿನ್ಕೊಂಡು ಬರ್ತೀವಿ.
ನೋಡಮ್ಮ, ಹ್ಮ್ ಸೆಂಚುರಿ ಹೊಡೆದಾಗ ಹಿಂಗೇನೆ ಜಡೇಜನ್ ಸ್ಟೈಲ್.
ಹೋಗು ಹೋಗು, ಬೇಗ ಬೇಗ ಫೇಸ್ ವಾಶ್ ಮಾಡ್ಕೊ, ಸ್ವೆಟ್ ಆಗಿದೆ.
ಏ ಹೋಗಮ್ಮ, ಭಯ ಆಯ್ತ ನನಗೆ. ಕರೆಂಟ್ ಹೋಗ್ಬಿಟ್ರೆ ಹೋಯ್ತಾ ಹೋಯ್ತಾ ಎಲ್ಲೋಗ್ ಸಾಯೋದು.
ಕರೆಂಟ್ ಹೋಯ್ತು, ಬಾರೋ. ಏ ಇಲ್ಲ, ಅದು ಲೈಟ್ ಹೋಗುತ್ತೆ ಆ ರೀತಿ.
ಅಯ್ಯೋ ಕತೆ. ಮಗ ಕರೆಂಟ್ ಹೋದ್ರೆ ಅಲ್ಲೇ ಉಳ್ಕೋಬೇಕಾಗತ್ತೆ, ಆಟ ಆಡೋಕ್ಕೆಲ್ಲ ಆಗಲ್ಲ ಅಂದ್ಬಿಟ್ಟು ಎತ್ರುಕೊಂಡು ಮೆಟ್ಲು ಮೇಲೆ ಹೋಗ್ತಾ ಇದ್ದಾನೆ ಗಾಯ್ಸ್. ಹಸಿ ಹಾಲ್ಟಲ್ಲಿ ತೆಗಿ, ಕಡೆ ತೆಗಿ. ತ್ರೀನ ನೋಡೋದು
ಬನ್ನಿ ಬನ್ನಿ.
ನೋಡಿ, ಮನೆ ಗೊತ್ತಿಲ್ಲ ಅಂದ್ರೂ ಹುಡ್ಕೊಂಡು ಬಂದಿದ್ದೀನಿ. ನಿಶ್ಚಲ್ ಬನ್ನಿ ಬನ್ನಿ. ನಮ್ಮ ಚಿಂಟುಗೆ ಗೋಬಿ ಕೊಡಿಸ್ತೀನಿ ಬಾ ಅಂತ ಕರ್ಕೊಂಡು ಹೋಗಿದ್ದೆ ಅಲ್ಲ. ಸೊ ಕಸಿನ್ ಮನೆಯಿಂದ ಬರುವಾಗ ಗೋಬಿ ಕಡೆಗೆ ಹೋದ್ವು, ಆದರೆ ಗೋಬಿ ಸ್ಟಾಲ್ಸ್ ಎಲ್ಲ ಕ್ಲೋಸ್ ಆಗಿತ್ತು. ಹಾಗಾಗಿ ಏನು ಮಾಡೋದು ಅಂದ್ಕೊಂಡು ಆಮೇಲೆ ಆಲ್ರೆಡಿ ನೈಟ್ ಸಹ ಆಗಿತ್ತಲ್ಲ, ಅದು ಸರಿ ಬಾ ಹೋಗಿ ಊಟ ಮಾಡೋಣ, ನಾನ್ ವೆಜ್ ಇದೆ, ಕೈಮಾ ಸಾರಿದೆ ಅಂತ ಹೇಳಿ ಕರ್ಕೊಂಡು ಹೋಗಿದ್ದೆ. ಬಟ್ ಆಮೇಲೆ ಮತ್ತೆ ಅವನು ಇಲ್ಲ ಅಮ್ಮ ಬೇಡ, ನನಗೇನಾದ್ರು ತಿನ್ಬೇಕು ಅನ್ನಿಸ್ತಾ ಇದೆ ಅಂತ ಹೇಳ್ದ. ಸೊ ಅವನಿಗೆ ಮತ್ತೆ ಇಲ್ಲಿ ಕಿಚನ್ ಕಿಂಗಿಗೆ ಕರ್ಕೊಬಂದಿದ್ದೀನಿ ನಮ್ಮ ಚನ್ನರಾಯಪಟ್ಟಣದಲ್ಲಿ. ಸೊ ಶವರ್ಮಾ ಬೇಕು ಅಂದ ಬಂದಿದ್ದೀನಿ.
ಅದಕ್ಕೆ ಶವರ್ಮಾ ತಕ್ಕೊಡೋಕೆ.
ಇಲ್ಲೇ ಚನ್ನರಾಯಪಟ್ಟಣದಲ್ಲಿ ಕಿಚನ್ ಕಿಂಗ್ ಇದೆ. ಸೊ ಅಲ್ಲಿ ಚೆನ್ನಾಗಿ ಶವರ್ಮಾ ಮಾಡ್ತಾರೆ. ಎಷ್ಟು ಏಯ್ಟ್ ಸೆವೆಂಟಿ ರುಪೀಸ್ ಒಂದು ಶವರ್ಮಾ ಅನಿಸುತ್ತೆ, ಮರ್ತೋಯ್ತು ನಂಗೆ ಆಲ್ರೆಡಿ ಎಷ್ಟು ಪೇ ಮಾಡಿದ್ದೀನಿ ಅಂತ. ಸೆವೆಂಟಿ ರುಪೀಸ್ ಅನಿಸುತ್ತೆ ಗೈಸ್ ಒಂದು ಶವರ್ಮಾಗೆ. ಚೆನ್ನಾಗಿತ್ತು. ನೀವು ಸ್ಪೈಸಿ ಬೇಕಾದರೆ ಕೇಳಿ ಹಾಕಿಸ್ಕೋಬೋದು, ಸ್ಪೈಸಿ ಮಾಡಿಕೊಡ್ತಾರೆ. ಸೊ ವೆಯ್ಟ್ ಮಾಡಬೇಕು ಸ್ವಲ್ಪ ಹೊತ್ತು, ಒಂದು ten to fifteen minutes. So wait ಮಾಡ್ತಾ ಕೂತಿದ್ದೀನಿ. ಈ ಫಿಫ್ಟೀನ್ ಮಿನಿಟ್ಸ್ ಗಾಡಿ ಮೇಲೆ ಕುತ್ಕೊಂಡು ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆವಾಗ ಕ್ಯಾಮ್ರಾ ಓಪನ್ ಮಾಡಿದಾಗ ಒಂಥರ ನೈಟ್ ಎಫೆಕ್ಟ್ ಚೆನ್ನಾಗಿ ಕಾಣ್ತಾ ಇತ್ತು. ಬ್ಯಾಕ್ಗ್ರೌಂಡಲ್ಲಿ ಆಂಜನೇಯ ಟೆಂಪಲ್ ಇತ್ತು. ಸೊ ಫೋಟೋಸು ಚೆನ್ನಾಗಿ ಬರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ನೋಡೋಣ ಫೋಟೋಸ್ ತಕ್ಕೊಳ್ಳೋಣ ಅಂದ್ಬಿಟ್ಟು ತಕ್ಕೊತಾ ಇದ್ದೆ. ಚೆನ್ನಾಗಿ ಬಂತು, ಏನೋ ನಂಗೊಂಥರ ಇಷ್ಟ. ಹಾಫ್ ಅನ್ ಅವರ್ ಹೋಗೋ ಆಯ್ತು ಅನ್ಸುತ್ತೆ.
ಹಾಫ್ ಆನ್ ಅವರ್ ನಿಜ.
ಹಾಂ,
ಏನೋ ಬೇಯಿಸ್ತಾರೆ ರೋಟಿನ.
ಅದೇ ಸ್ವಲ್ಪ ಫೈವ್ ಮಿನಿಟ್ಸ್ ಆಗತ್ತ.
ರೊಟ್ಟಿನ ಬೇಯಿಸಿ ಅದನ್ನ ಅದೇನೋ ಮಾಡ್ತಾರೆ.
ಬಿಡು, ಅದು ಹಾಳು ಮಾಡಬೇಡ. ಪಿಂಪಲ್ ಅದು ಹಾಳು ಮಾಡಿ ಇಟ್ಕೊಂಡಿದ್ಯಾ, ತೆಗಿಸ್ತೀನಿ ತಾಳೆ.
ಸ್ಕಿನ್ ಡಾಕ್ಟರ್
ಪಿಂಪಲ್ಗೋಸ್ಕರ
ಈ ತೂತನೂ ಇಲ್ಲ, ದಪ್ಪ ಆಗ್ತೈತೆ, ಸಣ್ಣನೂ ಆಗಲ್ಲ.
ನಾನು ತೆಗಿತೀನಿ.
It doesn't have a hole, no hole.
I will make it.
ನೀನು ಫಿಲ್ ಹಾಕ್ತೀಯಾ?
I know. ಎಲ್ಲಿ ತಗೊಬಂದ್ಯಾ?
ಇಲ್ಲ.
ಅಲ್ಲಿಂದ ಹೊರಟು ಅಪೋಲಾಗ ಹೋದ್ವು. ನಮ್ಮಮ್ಮಗೆ ಟ್ಯಾಬ್ಲೆಟ್ಸ್ ಬೇಕಿತ್ತು, ಹಾಗೆ ನಮ್ಮ ಚಿಂಟು ನೈಸಿಲ್ ಬೇಕು ಅಂತ ಇದ್ದ. ಸೊ ಇಲ್ಲಿಗೆ ಬಂದಿದ್ದೀವಿ.
ಸಿಕ್ಸ್ಟೀನ್ ಸೆವೆಂಟೀನ್ ಇಯರ್ಸ್ ಆದ್ಮೇಲೆ
ಹೇಳು.
ತೋರಿಸ್ತೀನಿ.
ನಾನು ಅದಕ್ಕೆ ಹೋಗಲ್ಲ, ನನಗೆ ಒಬ್ಬೊಬ್ರಿಗೆಲ್ಲ ತಗೋಬರಕ್ಕೆ ಬರಲ್ಲ.
ಆಗ ಅವ್ನಿಗೆ ಬೇಕಾಗಿತ್ತು ಒಂದು ತಿನ್ನಿಸ್ಕೋಬೇಕು, ಬರ್ಬೇಕು. ತರಂಗಿದ್ರೆ ನಾನೇ ಹೇಳ್ತಿದ್ದಿಲ್ವಾ?
ಗಾಯ್ಸ್, ಶವರ್ಮಾ ತಂದಿದ್ದೀನಿ ಎಲ್ಲಾರ್ಗು.
ತಗೊಳ್ಳಿ, ಮಜಾ ಮಾಡಿ.
ಅಯ್ಯೋ ಅಪ್ಪ, ಇನ್ನು ಸ್ನಾನ ಮಾಡಿ.
ಎಕ್ಸ್ಟ್ರಾ ಸ್ಪೈಸಿ ಅಮ್ಮಮ್ಮ, ಎಕ್ಸ್ಟ್ರಾ ಖಾರ ಮಾಡಿಸ್ಕೊ ಬಂದಿದ್ದೀನಿ.
ಹಾಂ, ಹಂಗಾರೆ ಮುದ್ದೆ ಮಾಡಕ್ಕೆ ಹೋಗಲ್ಲ.
ಇದು ನನಗೆ.
ಎಕ್ಸ್ಟ್ರಾ ಖಾರ ನನಗೆ. ಅಮ್ಮ ಎಲ್ಲರಿಗೂ ತಂದೈತೆ.
ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದು ದಿನ ಖಂಡಿತವಾಗ್ಲೂ ಇಷ್ಟಪಡ್ತೀರಾ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Take care, bye bye, love you all guys, thanks for watching.
Doctor ಮಾಡು.
ಎಂಬತ್ತು ರೂಪಾಯಿ.
ಒಂಬತ್ತಾ?
ಎಂಬತ್ತು.
ಈಗ ಏನಾಯ್ತಂತ? ಏನ್ ವಾಯ್ಸ್ ಓವರ್ ಕೊಡ್ತೀಯ ತಾನೇ ಬಿಡು.
ದಪ್ಪಗಿದೆ, ಓಕೆ, ಚೆನ್ನಾಗಿದೆ.
ಹ್ಮ್ ಮಯೋನೀಸ್ ಹಾಕಿ ಖಾರ ಏನೂ ಇರಕ್ಕಿಲ್ಲ. ಎರಡ್ ಸಲ ಹಂಗೆ ಆಯ್ತು. ಏ
ಇದೇ ಒಂದ್ಸಲ ತಂದಾಗ ಹಿಂಗಿತ್ತ ಇಷ್ಟು ದಪ್ಪ ಐತಿಲ್ಲ.
ಇವತ್ತು ದಪ್ಪಗಿದೆ.
ಯಾವಾಗ್ಲೂ
ಯಾವಾಗಲೂ ತಂದಿದ್ರು.
ಆಯ್ತು ಅಮ್ಮ, ನಾನು ಹಾಕ್ತೀನಿ.